ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗ್ರೀಷ್ಮಾ ಅಂತ. ನಾನು ಈ ಮೂವಿಲಿ ರಮೇಶ್ ಅರವಿಂದ್ ಸರ್ ಮಗಳಾಗಿ ಏನೋ ಒಂದು ಪಾತ್ರನ ಅಭಿನಯಿಸಿದ್ದೀನಿ. bhairadevi ಅನ್ನೋ ಹೆಸರಲ್ಲೇ ಏನೋ ಒಂಥರ ವೈಬ್ರೇಷನ್ ಇದೆ ಅಂತ ಹೇಳ್ಬೋದು. ಈ ಮೂವಿ ಫ್ಯಾಮಿಲಿ ಓರಿಯೆಂಟೆಡ್, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ ತನಕ ಎಲ್ಲರೂ ಸಹ ನೋಡ್ಬೋದು. ನನ್ನ ಫಸ್ಟ್ ಮೂವಿ ಇದು. ಈ ಮೂವಿಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಮಾಡಿಕೊಟ್ಟಂತ ರವಿರಾಜ್ ಸರ್ಗಾಗಿರ್ಬೋದು, ರಾಧಿಕಾ ಅಕ್ಕಂಗಾಗಿರ್ಬೋದು, ಮತ್ತು ನನ್ನ ಸ್ಕ್ರೀನಲ್ಲಿ ಚೆನ್ನಾಗಿ ತೋರಿಸಿರುವಂಥ ಜೈ ಸರ್ಗಾಗಿರ್ಬೋದು, ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಫಸ್ಟ್ ಮೂವಿನ ರಮೇಶ್ ಅರವಿಂದ್ ಸರ್ ಮಗಳಾಗಿ ರಾಧಿಕಾ ಅಕ್ಕನ ಜೊತೆ ಸ್ಕ್ರೀನ್ ಪ್ಲೇ ತಗೋತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಈ ಮೂವಿದೊಂದು ಡೈಲಾಗ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಶಿವನ ರೂಪದಲ್ಲಿರೋ ಕಾಲಭೈರವನ ಪರಿಪಾಲಕಿ ನಾನು, ಕಾಳಿನ ಆರಾಧಿಸೋ bhairadevi ಕಣೆ. Thank you.
ಎಲ್ಲರಿಗೂ ನಮಸ್ಕಾರ. ಈ ಮೂವಿ ನನ್ನ ಮಗಳು ಮಾಡಿದಾಳೆ ಅಂತಲ್ಲ, ಮೂವಿ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ವೀಕ್ಷಿಸಿ. ಯಾಕೆ ಅಂದರೆ ರಾಧಿಕಾ ಅವರ ಎಫರ್ಟ್ ತುಂಬ ಅಂದರೆ ತುಂಬ ಇದರಲ್ಲಿದೆ. ಆ ರಾಧಿಕಾ ಅವರ ಎಫರ್ಟು ಅದು ಕಾಣಿಸುತ್ತೆ ಸ್ಕ್ರೀನಲ್ಲಿ. ಬಟ್ ಇಡೀ ಟೀಮ್ ಕೂಡ ಪ್ರತಿ ಒಬ್ಬರೂ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋಂಥ ಮೂವಿ ಇದು. ದಯವಿಟ್ಟು ಎಲ್ಲರೂ ತಮ್ಮ ಮನೆ ಹತ್ತಿರ ಇರೋ ಚಿತ್ರಮಂದಿರಗಳಿಗೆ ಬಂದು ಚಿತ್ರನ ವೀಕ್ಷಿಸಿ, ಹರಸಿ ಹಾರೈಸಿ, ನಮ್ಮ ಟೀಮ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.